ಬಹುಶಃ ಇವತ್ತು ಏನು ಬಾಗಲಕೋಟೆನಲ್ಲಿ ಕಂಡು ಬಂದಿರತಕ್ಕಂಥ ಒಂದು ಶಿಸ್ತು, ಈ ರೀತಿಯಾದಂಥ ಒಂದು ಶಿಸ್ತಿನ ಸಭೆ ಬಹುಶಃ ನನ್ನ ರಾಜಕೀಯದ ಜೀವನದಲ್ಲಿ ಪ್ರಪ್ರಥಮವಾಗಿ ಮೊದಲನೇ ಬಾರಿ ನೋಡಿದ್ದೇನೆ. ಅತ್ಯಂತ ಅಚ್ಚುಕಟ್ಟಾಗಿ, ವ್ಯವಸ್ಥಿತವಾಗಿ, ಯಾವುದೇ ವೇದಿಕೆಯಲ್ಲಿ ಗೊಂದಲಕ್ಕೆ ಎಡೆ ಮಾಡಿಕೊಡ್ದಿರ ಬಹಳ ಸೊಗಸಾಗಿ ಈ ಒಂದು ಕಾರ್ಯಕ್ರಮವನ್ನ ನೆರವೇರಿಸಲಿಕ್ಕೆ ಜವಾಬ್ದಾರಿಯನ್ನ ಹೊತ್ತಿರ್ತಕ್ಕಂಥ ಎರಡ್ ಸಾವಿರದ ಹದಿನೆಂಟು ಹಾಗೂ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಜನತಾದಳ ಪಕ್ಷದ ಅಭ್ಯರ್ಥಿಗಳಾಗಿ ನಿಮ್ಮೆಲ್ಲರ ಮನೆಯ ಮಗನ ರೀತಿ ಇಡೀ ಜಿಲ್ಲೆಯಲ್ಲಿ ಒಂದು ಛಾಪನ್ನ ಮೂಡಿಸಿ ನಿಮ್ಮ ಹೃದಯಗಳನ್ನ ಗೆದ್ದಿರ್ತಕ್ಕಂಥ ಹನುಮಂತಪ್ಪ ಮಾವಿನ ಮರದವರೇ.